ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರದ್ದು ಟೀ ಆಯಿತಾ? ಬನ್ನಿ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನನ್ನೆಲ್ಲ ಅಕ್ಕ ತಂಗಿಯರಿಗೆ ಹ್ಯಾಪಿ ವುಮೆನ್ಸ್ ಡೇ. ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಬನ್ನಿ, ಲೈವಿಗೆ ಜಾಯ್ನ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ ಲೈವ್ ಮಾಡ್ತಾ ಇದ್ದೀನಿ ತುಂಬ ದಿನದ ನಂತರ. ಬೇಗ ಬನ್ನಿ, ಜಾಯ್ನ್ ಆಗಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಜಾಯ್ನ್ ಆಗಿ ಬೇಗ ಬೇಗ.
ಹೈಡಲ್ಲಿರೋರು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಕಾವೇರಿ ಸಿಸ್ಟರ್ ಬಂದರು. Welcome to our live sister. Hi sister, coffee ಆಯಿತಾ? ನಂದಾಯ್ತು ಸಿಸ್ಟರ್, ನಿಮ್ದಾಯ್ತಾ? Thank you so much like ಕೊಟ್ಟಿದ್ದಕ್ಕೆ. ಫಸ್ಟ್ ಟೈಮ್ ನಮ್ಮ ಲೈವಿಗೆ ಜಾಯಿನ್ ಆಗಿದ್ದೀರಾ, ನಿಮಗೆ ವ್ಯೂ ಕೊಡ್ತೇನೆ ಸಿಸ್ಟರ್. ಲೈಕ್ ಡನ್ ಅಂತಿದ್ದಾರೆ. Thank you so much sister. Happy women's day sister. ಮಹಿಳಾ ದಿನಾಚರಣೆ ಶುಭಾಶಯಗಳು ನಿಮಗೆ. ಟೀ ಕುಡಿದ್ರ ಸಿಸ್ಟರ್? ಸೊ ಹೈಡಲ್ಲಿ ಇರೋರು ಕಮೆಂಟ್ ಮಾಡಿ. ದೇವಿ ಅಂತ ಕರೀರಿ sister. Kaveri Devi Kannada vlogs. Okay okay sister, Devi sister. ನಿಮ್ಮೂರು ಸಿಸ್ಟರ್? ನಮ್ಮೂರು ಮುರುಡೇಶ್ವರ ಸಿಸ್ಟರ್. ನಿಮ್ಮದು ಯಾವ ಊರು ಸಿಸ್ಟರ್? ಗುಲ್ಬರ್ಗನಾ? Okay okay okay. Thank you so much sister ಲೈವ್ಗೆ join ಆಗಿದ್ದಕ್ಕೆ. ಹೈಡಲ್ಲಿ ಇರೋರು ಕಮೆಂಟ್ ಮಾಡಿಪ್ಪ. ಏನು ಮಾಡಿದ್ರಿ ಸಿಸ್ಟರ್ ಅಡುಗೆ ಊಟಕ್ಕೆ?
ಏನು ಅಡುಗೆ ಮಾಡಿದ್ದೀರಿ? ನನಗೆ ಕೇಳ್ತಿದ್ದೀರಾ ನೀವು? ನಮ್ಮದು ತರಕಾರಿ ಸಾಂಬಾರು ಸಿಸ್ಟರ್, ಬೆಂಡೆಕಾಯಿ ಫ್ರೈ, ಆಮೇಲೆ ತರಕಾರಿ ಸಾರು, ಅನ್ನ ತರಕಾರಿ ಸಾರು ಅಂತಿದ್ದಾರಾ? ಓಕೆ ಓಕೆ. ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಿಸ್ಟರ್ ನಮ್ಮ ಚಾನಲ್ಗೆ. ನಾನು ನಿಮಗೆ ಆಮೇಲೆ ರಿಟರ್ನ್ ಮಾಡ್ತೀನಿ, ಓಕೆನಾ ಸಿಸ್ಟರ್? ಯಾವುದಾದ್ರೂ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಸೊ ಹೈಡಲ್ಲಿ ಇರೋರು ಕಮೆಂಟ್ ಮಾಡಿ. ನಾನು ಆಗಿದ್ದೀನಿ ಸಿಸ್ಟರ್ ಅಂತಿದ್ದೀರಾ. ಓಕೆ ಓಕೆ ಸಿಸ್ಟರ್, ಆಗಿದ್ದೀರಾ? ಓಕೆ. ಕಾವೇರಿ ಸಿಸ್ಟರ್, ನಿಮ್ಮದು ಯಾವಾಗ ಲೈವ್ ಲೈವ್ ಮಾಡ್ತೀರಾ? ಟೈಮಿಂಗ್ಸ್ ಹೇಳಿ, ನಾನು ಕೂಡ ಜಾಯ್ನ್ ಆಗ್ತೀನಿ. ಸೂಪರ್ ಅಂತಿದ್ದಾರೆ ನಮ್ಮ ಸಿಸ್ಟರು. ಹೈಡಲ್ಲಿ ಇರೋರು ಕಮೆಂಟ್ ಮಾಡಿಯಪ್ಪ, ಜಾಯ್ನ್ ಆಗಿ. ಕಾವೇರಿ ಸಿಸ್ಟರ್ ಇದ್ದೀರಾ? ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈವ್ ಟೈಮಿಂಗ್ ಇಲ್ಲ ಸಿಸ್ಟರ್. ಹೌದಾ ಸಿಸ್ಟರ್? ಓಕೆ ಓಕೆ, ಲೀವ್ ಕೊಡಿ ನಮಗೆ, ನಾನು ಯಾವ್ದಾದ್ರು ಕಮೆಂಟ್ ಮಾಡ್ತೀನಿ. ಸೊ ನಾನು ಕೂಡ ಜಾಯ್ನ್ ಆಗ್ತೀನಿ, ನೋಟಿಫಿಕೇಶನ್ ಬರುತ್ತಲ್ವಾ. ಸೊ ಹೈಡಲ್ಲಿ ಇರೋರು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಜಾಸ್ತಿ ಲೈವ್ ಮಾಡಲ್ಲ, ಮಲಗುತ್ತಾ ಮಾಡಿದ್ದಾಗ ಬನ್ನಿ. ಓಕೆ ಓಕೆ ಸಿಸ್ಟರ್, ನಾನು ಅಷ್ಟೇ ಹೆಚ್ಚು ಮಾಡಲ್ಲ, ಆಗಾಗ ಮಾಡ್ತಿರ್ತೀನಿ. ಸೊ ಒಂದು ಮಂತ್ ಆಯಿತು ಮಾಡಿರಲಿಲ್ಲ. ಸೊ ಇವಾಗ ಎರಡು ಮೂರು ದಿನ ಆಯಿತು ನಾನು ಮಾಡ್ತೀನಿ. ಸ ನಂದು ಬಂದು ನಾಲ್ಕು ಗಂಟೆಗಿರುತ್ತೆ. ಸೊ ಇವಾಗ ಲೈವ್ ಮಾಡೋಕ್ಕಾಗಿಲ್ಲ, ನಂದು ಕೂಡ ಟೈಮಿಂಗ್ ಇಲ್ಲ. ಸೊ ಯಾವ ಟೈಮ್ ಸಿಗುತ್ತೋ ಆ ಟೈಮ್ ಮಾಡ್ತೀನಿ. ಮಕ್ಕಳು ಮಲಗಿದಾಗ ಆಗಲಿ, ಮಕ್ಕಳು ಆಟ ಆಡ್ತಿರುವಾಗ ಸ್ವಲ್ಪ ಟೈಮ್ ತಗೊಂಡು ಒಂದು ಹಾಫ್ ಆ್ಯನ್ ಅವರ್ ಆಗಲಿ, ಒನ್ ಅವರ್ ಆಗಲಿ ಬಂದು ಲೈವ್ ಮಾಡೋಣ ಅಂತ ಅಷ್ಟೆ. ಸೊ ಬೇಗ ಬೇಗ ಜಾಯ್ನ್ ಆಗಿ ಫ್ರೆಂಡ್ಸ್. ಸೂಪರ್ ಅಂತ ಹೇಳ್ತಾರೆ ನಮ್ಮ ಸಿಸ್ಟರು. ಸಿಸ್ಟರ್, ಮುರುಡೇಶ್ವರಕ್ಕೆ ಬಂದಿದ್ರಾ ನೀವು ದೇವಸ್ಥಾನಕ್ಕೆ? ತುಂಬಾನೇ ಶೆಕೆ ಅಲ್ವಾ ಸಿಸ್ಟರ್? ಹೇಗಿದೆ ಗುಲ್ಬರ್ಗಾದಲ್ಲಿ ಶೆಕೆ ವಾತಾವರಣ? ಇಲ್ಲ ಸಿಸ್ಟರ್, ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಯಾವಾಗಾದ್ರೂ ಒಂದ್ಸಲ ಬನ್ನಿ ಸಿಸ್ಟರ್, ಮೀಟ್ ಆಗೋಣ. ಜಾಸ್ತಿ ಬಿಸಿಲು ಇದೆ. ಹೌದು ಸಿಸ್ಟರ್, ತುಂಬಾನೇ ಶೆಕೆ. ಅದರಲ್ಲೂ ಸಮುದ್ರದ ಹತ್ರನೇ ಅಲ್ವಾ ನಮಗೆ ಮುರುಡೇಶ್ವರದಲ್ಲಿ. ಸೊ ನಮಗಂತೂ ತುಂಬಾನೇ ಶೆಕೆ ಸಿಸ್ಟರ್, ತಡ್ಕೊಳ್ಲಿಕ್ಕಾಗಲ್ಲ, ತುಂಬಾನೇ ತುಂಬ ಶೆಕೆ ಆಗತ್ತೆ. ಬೆವ್ರ ಎಲ್ಲ ಮಕ್ಕಳಿಗೆ, ಈಗ ದೊಡ್ಡವರಿಗೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಈಗ ನೀರು ಕೂಡ ಕಮ್ಮಿ ಆಗ್ತಾ ಬರತ್ತೆ ಬಾವಿದಾಗ್ಲಿ. ಸೊ ಈ ವರ್ಷ ಚೆನ್ನಾಗಿ ಮಳೆಗಾಲ ಆಗ್ಬೇಕು, ರೈತರಿಗೆ ಎಲ್ರಿಗೂ ಯೂಸ್ ಆಗತ್ತೆ. ನೀರು ಬೇಕೇ ಬೇಕಲ್ವಾ ಸಿಸ್ಟರ್? ಸೊ ಹೈಡಲ್ಲಿ ಇರೋರು ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರೋರು ಬನ್ನಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಹಾಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಖಂಡಿತ ಬರ್ತೀನಿ ಸಿಸ್ಟರ್ ಅಂತ ಹೇಳ್ತಾರೆ ನಮ್ಮ ಕಾವೇರಿ ಸಿಸ್ಟರ್. ಓಕೆ ಸಿಸ್ಟರ್, ಬನ್ನಿ ಬನ್ನಿ. ಇಲ್ಲಿ ತುಂಬಾ ಟೂರಿಸ್ಟ್ ಜನ ಬರ್ತಾನೆ ಇರ್ತಾರೆ ಮುರುಡೇಶ್ವರಕ್ಕೆ. ಮಕ್ಕಳು ಸ್ಕೂಲ್ ರಜೆ ಇದ್ದಾಗಲಿ ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಲಿಕ್ಕಾಗುತ್ತೆ. ಸೂಪರ್ ಅಂತ ಹೇಳ್ತಿದ್ದಾರೆ ನಮ್ಮ ಸಿಸ್ಟರು. ಬೇಗ ಬೇಗ ಕಮೆಂಟ್ ಹಾಕಿ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
ಕಾವೇರಿ ಸಿಸ್ಟರ್, ನಿಮಗೆ ನಾನು ಒಂದು ಕ್ವಶನ್ ಕೇಳ್ತೀನಿ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ನಿಮ್ಗೆ ಇನ್ಸ್ಪಿರೇಷನ್ ಯಾರು ಯೂಟ್ಯೂಬ್ ಮಾಡೋದಕ್ಕೆ? ನೀವೇ ಮಾಡಬೇಕಂತ ಓನಾಗಿ ಮಾಡಿರೋದಾ ಅಥವಾ ಯಾರು ವಿಡಿಯೋಸ್ ನೋಡಿ ನಿಮಗೆ ಮಾಡಬೇಕು ಅಂತ ಅನ್ನಿಸ್ತು? ಸೊ ಅದ್ರ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಸೊ ಇವತ್ತು ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ನಿಮ್ಮ ಒಂದು ಈ ಜರ್ನಿ ಚೆನ್ನಾಗಾಗಲಿ ಯೂಟ್ಯೂಬ್ಸ್ ಅಂತ ಹೇಳ್ಕೊಂಡು ಅಂತ ಹಂಚ್ಕೊಳ್ಳಿ. ಇವತ್ತಿನ ಒಂದು ಟಾಪಿಕ್ ಅಂತಲೇ ಅಂದ್ಕೊಳ್ಳಿ. ಯಾರು ಲೇ ಯಾರು ವುಮೆನ್ಸ್ ಆಗಲಿ, ಯಾರೇ ಮಹಿಳೆಯರು ಕಮೆಂಟ್ ಮಾಡಿದರೆ ಎಲ್ಲರಿಗೂ ಈ ಒಂದು ಕ್ವಶನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಳಿ, ನಿಮ್ಮ ಬಗ್ಗೆ ಅನಿಸಿಕೆ ಹೇಳಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಲು ನಿಮ್ಗೆ ಇನ್ಸ್ಪಿರೇಷನ್ ಯಾರು? ಇಲ್ಲ ಸಿಸ್ಟರ್, ನನ್ನ ಮಗಳು ಮಾಡು ಅಂತ ಹೇಳಿದ್ದು. ಹೌದಾ ಸಿಸ್ಟರ್? ಓಕೆ ಓಕೆ. ಹೇಗೆ ನಡೀತಾ ಇದೆ ಸಿಸ್ಟರ್ ಯೂಟ್ಯೂಬ್ ಚಾನೆಲ್? ಚೆನ್ನಾಗಿ ಗ್ರೋ ಆಗ್ತಾ ಇದೆ? ಸಬ್ಸ್ಕ್ರೈಬರ್ಸ್ ಎಲ್ಲ ಆಗ್ತಾ ಇದ್ದಾರಾ? ಮಾನಿಟೈಸೇಷನ್ ಎಲ್ಲ ಆಯ್ತಾ ನಿಮ್ಮದು? ವಾಚ್ ಅವರ್ ಆಗೋದೇ ತುಂಬ ಕಷ್ಟ ಅಲ್ವಾ ಸಿಸ್ಟರ್? ನಾನು ಟೂ ಇಯರ್ಸ್ ಆಯಿತು ವೈ ಟಿ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತಾ? ಟೂ ಇಯರ್ಸ್ ಆಯಿತು. ಹೌದಾ ಸಿಸ್ಟರ್? ನಿಮಗೆ ಯೂಟ್ಯೂಬಿಂದ ಅರ್ನಿಂಗ್ ಎಲ್ಲ ಆಗ್ತಾ ಇದೆಯಾ? ಮೊನಿಟಿ ಮೊನಿಟೈಸೇಷನ್ ಎಲ್ಲ ಆಗಿದೆಯಾ ಸಿಸ್ಟರ್ ನಿಮ್ಮದು? ನಂದು ಮೋನೋ ಚಾನಲ್ ಆಯಿತು ಸಿಸ್ಟರ್. ಹೌದಾ ಸಿಸ್ಟರ್? ನಿಮ್ದು ಎಷ್ಟು ಚಾನಲ್ ಇದೆ ಸಿಸ್ಟರ್? ಒಂದೇನಾ ಇದು? ದೇವಿ ಸಿಸ್ಟರ್, ಇದು ಒಂದೇನಾ ನಿಮ್ಮದು ಚಾನಲ್ ಇರೋದು? ಮೋನೋ ಆಗಿದೆಯಾ? ಕಂಗ್ರ್ಯಾಚುಲೇಷನ್ ಸಿಸ್ಟರ್, ಚೆನ್ನಾಗಲಿ. ಯೂಟ್ಯೂಬಿಂದ ನಿಮಗೆ ಪೇಮೆಂಟ್ ಎಲ್ಲ ಬರ್ತಾ ಇದೆಯಾ? ಒಂದೇ ಸಿಸ್ಟರ್, ಒಂದೇನಾ? ಓಕೆ ಓಕೆ ಸಿಸ್ಟರ್, ಪೇಮೆಂಟ್ ಎಲ್ಲ ಬರುತ್ತಾ ಯೂಟ್ಯೂಬಿಂದ? ಹೇಳಿ ಸಿಸ್ಟರ್. ಇನ್ನೂ ದುಡ್ಡು ದುಡ್ಡು ತಗೊಂಡಿಲ್ಲ ನೀನು?
ಹೌದಾ ಸಿಸ್ಟರ್? ನೀವು ಅದು ಫಾರ್ಮ್ ಎಲ್ಲ ಫಿಲಪ್ ಮಾಡಿದ್ರಾ? ಪಿನ್ ಎಲ್ಲ ಬಂತಾ ನಿಮಗೆ? ಅದು ಗೂಗಲ್ ಪಿನ್ ಎಲ್ಲ ಬರುತ್ತಲ್ವಾ, ಅದೆಲ್ಲ ಬಂದಿದೆಯಾ? ಡೋರಲ್ಲಿ ಆಗುತ್ತೆ ಇಲ್ಲ ಸಿಸ್ಟರ್? ಏನು ಡೋರಲ್ಲಿ ಆಗುತ್ತಾ ಇಲ್ಲ ಸಿಸ್ಟರ್? ಅರ್ಥ ಆಗ್ತಾ ಇಲ್ಲ ಸಿಸ್ಟರ್. ಏನು? ಹ್ಞೂ, ಬಂತು ಸಿಸ್ಟರ್ ಅಂತಿದ್ದಾರೆ. ಫಸ್ಟ್ ಪೇಮೆಂಟ್ ಸಿಸ್ಟರ್, ಎಷ್ಟು ಮಂತಿಂದ ನಿಮ್ಗೆ ಪೇಮೆಂಟ್ ಬರ್ತಾ ಇದೆ? ಮಂತ್ಲಿ ಮಂತ್ಲಿ ಪೇಮೆಂಟ್ ಸರಿಯಾಗಿ ಬರುತ್ತಾ ಸಿಸ್ಟರ್? ನೀವೇನು ತಿಳ್ಕೊಳಲ್ಲ ಅಂತ ಅಂದರೆ ನನ್ನೊಂದು ಕ್ವಶನ್ನು, ಅಂದಾಜಿಗೆ ಎಷ್ಟು ನಿಮಗೆ ಸಿಗ್ಬೋದು? ಏನಾದರೂ ಒಂದು ಬೆಲೆಯಲ್ಲಿ ಆಗಲಿ, ಯಾವುದಾದ್ರೂ ಒಂದು ಇಷ್ಟು ಇಷ್ಟು ಹಣದಲ್ಲಿ ಇಷ್ಟು ತಗೋಬೋದು ಅನ್ನೋದಂತ ಏನಾದ್ರು ಹೇಳ್ತೀರಾ? ನನ್ನ ಕ್ಯೂರಿಯಾಸಿಟಿ ಇದೆ ಹಾಗಾಗಿ. ದೇವಿ ಸಿಸ್ಟರ್, ಹೇಳೋಕ್ಕಾಗತ್ತಾ ಪ್ಲೀಸ್? ಇದೊಂದು ರಿಕ್ವೆಸ್ಟ್ ಅಂತ ಇಟ್ಕೊಳ್ಳಿ. ಸೊ ಹೀಗೆ ಕೇಳಿ ತಿಳ್ಕೊಬೇಕು ಅಂತ. ಸೊ ಎಷ್ಟು ಸಿಗ್ಬೋದು ಅಂದಾಜು? ಇಲ್ಲ ಸಿಸ್ಟರ್, ಪೇಮೆಂಟ್ ತಗೊಂಡಿಲ್ಲ. ಅಂದಾಜು ನಿಮಗೆ ಗೊತ್ತಿರೋ ಪ್ರಕಾರ ಎಷ್ಟು ಸಿಗಬಹುದು ಅಂತಾದ್ರೂ ಹೇಳ್ಬೋದಾ? ನಿಮಗೆ ಸಿಕ್ಕಿಲ್ಲ ಗೊತ್ತಾಯ್ತು, ತಗೊಂಡಿಲ್ಲ. ಸೊ ಸಿಗೋ ಸಿಗುತ್ತೆ ಅಂತ ಹೇಳ್ತಾರಲ್ವ, ಎಷ್ಟು ಸಿಗಬಹುದು? ಇನ್ನೂ ಇಲ್ಲ ಸಿಸ್ಟರ್, ಪೇಮೆಂಟ್ ತಗೊಂಡಿಲ್ಲ. ನಮ್ಮ ರಂಗ ಅವ್ರು ಬಂದರು. ಹಾಯ್ ಹಾಯ್ ರಂಗ, ಟೀ ಆಯ್ತಾ? ಏನ್ ಫೇಸ್ ಲೈವ್ ಇದೆ ಇವತ್ತಿಗೆ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಹಿಳಾ ದಿನಾಚರಣೆ ಅಲ್ವಾ, ಹಂಗಾಗಿ ಫೇಸ್ ತೋರಿಸಿ ಲೈವ್ ಮಾಡೋಣ ಅಂತ. ನೀನು ಕೇಳ್ತಾ ಇದ್ದಲ್ವಾ ಫೇಸ್ ಲೈವ್ ಮಾಡಿ ಅಂತ, ಹಾಗಾಗಿ. No you super, thank you thank you Ranga. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡು ರಂಗ. ನೋಡು, ಅಲ್ಲಿ ನಮ್ಮ ಕಾವೇರಿ ದೇವಿ ಕನ್ನಡ ವ್ಲಾಗ್ಸ್ ಅವರಿದ್ದಾರೆ, ಅವ್ರಿಗೆ ಕನೆಕ್ಟ್ ಆಗಿ ಓಕೆನಾ, ಅವರು ಕೂಡ ರಿಟರ್ನ್ ಮಾಡ್ತಾರೆ. ವಿಡಿಯೋಸ್ ಮೇಲೆ ಡಿಪೆಂಡ್ ಸಿಸ್ಟರ್, ಹಾಗೆ ಹೇಳ ಹಾಗೆ ಹೇಳೋದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. Okay okay ತುಂಬ ಕಷ್ಟ ಇದೆ ಅಲ್ವಾ ಸಿಸ್ಟರ್? ಯೂಟ್ಯೂಬ್ ಜರ್ನಿ ಅನ್ನೋದು ಜಸ್ಟ್ ಒಂದು ವಿಡಿಯೋ ಹಾಕಿ ಅಪ್ಲೋಡ್ ಮಾಡೋದು ಅಂತ ಒಂದು ಪ್ಯಾಷನ್ನು ಅಂತ ಅಂದ್ಕೊಂಡಿದ್ದೀವಿ. ಸೊ ಇದ್ರದ್ದು ರೂಲ್ಸ್ ರೆಗ್ಯುಲೇಷನ್ ತುಂಬಾ ಇದೆ, ತುಂಬ ಕಷ್ಟ ಇದೆ ಫ್ರೆಂಡ್ಸ್ ಯೂಟ್ಯೂಬ್ ಮಾಡೋದು. ಅದು ಮಾಡೋರಿಗಷ್ಟೇ ಗೊತ್ತಿರುತ್ತೆ. ಸೊ ಕೆಲವೊಬ್ರು ಅರ್ಧದಲ್ಲೇ ಬಿಟ್ಟೋದವರು ಕೂಡ ಇದ್ದಾರೆ, ಕೆಲವೊಬ್ರು ತುಂಬ ಹಾರ್ಡ್ ವರ್ಕ್ ಮಾಡಿ ಗೆದ್ದಿದ್ದವರು ಕೂಡ ಇದ್ದಾರೆ. ಹ್ಮ್ ನೋಡೋಣ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ, ಬೇಗ ಎಲ್ಲರಿಗೂ ಮೊನೋ ಆಗಲಿ, ಬೇಗ ಎಲ್ಲರಿಗೂ ಪೇಮೆಂಟ್ ಬರಲಿ ಅಲ್ವಾ? ನಿಮ್ಮದು ಟೀ, ನಮ್ಮದು ಟೀ ಎಲ್ಲ ಆಯ್ತುಪ್ಪ, ನಿಮ್ದಾಯ್ತಾ? ತುಂಬ ಕಷ್ಟ, ತುಂಬ ಕಷ್ಟ ಬಿಡಿ ಅಂತಿದ್ದಾರೆ ನಮ್ಮ ಸಿಸ್ಟರ್. ಹೌದು ಸಿಸ್ಟರ್, ಕಷ್ಟ ಅಂತ ಬಿಡೋಕ್ಕಾಗಲ್ಲಲ್ವಾ, ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ಎಲ್ಲದೂ ಸಾಧ್ಯ ಅಲ್ವಾ ಸಿಸ್ಟರ್? ಬೇಗ ಬೇಗ ಕಮೆಂಟ್ ಹಾಕಿ, ಹೈಡಲ್ಲಿರೋ ಕಮೆಂಟ್ ಹಾಕಿ. ಇದು ಒಂದು ಟೈಮ್ ಪಾಸ್ ಸಿಸ್ಟರ್ ಅಂತ ಹೇಳ್ತಿದ್ದಾರೆ ನಮ್ಮ ಸಿಸ್ಟರು. ಕಷ್ಟ ಪಟ್ರೇನೆ ಸಾ ಕಷ್ಟ ಕಷ್ಟಪಟ್ಟರೆ ಸುಖ ಅಂತ ಹೇಳ್ತಿದ್ದಾರೆ ನಮ್ಮ ರಂಗ. ಓ ನಮ್ಮ ರಂಗ ನೋಡಿ. ಓಕೆ ಸಿಸ್ಟರ್, ಬಾಯ್, ನಿಮಗೂ ಒಳ್ಳೇದು ಆಗಲಿ ಅಂತ ಹೇಳ್ತಿದ್ದಾರೆ ನಮ್ಮ ದೇವಿ ಸಿಸ್ಟರ್. ದೇವಿ ಸಿಸ್ಟರ್ ಹೊರಟ್ರಾ? ಮತ್ತೆ ಆರಾಮಿದ್ದೀರಾ ಅಂತ ಕೇಳ್ತಾ ಇದ್ದೆ ನಮ್ಮ ರಂಗ ಅವರು. ಓ ಆರಾಮಿದ್ದೀನಿ ರಂಗ, ನೀವು ಆರಾಮಿದ್ದೀರಾ? ನೋಡಿ ಲೈವ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಮಕ್ಕಳು ಅಳ್ತಿದ್ದಾರೆ. ಫೇಸ್ ಲೈವ್ ಮಾಡಿದ್ರೆ ಇದೇ ಆಗೋದು. ಸೊ ಹಾಗಾಗಿ ಬ್ಲ್ಯಾಕ್ ಲೈವ್ಲೇ ಮಾಡಿಬಿಡ್ತೀನಿ. ಸಾಕು ಬಿಡಿ, ಫೇಸ್ ಲೈವ್ ಸಾಕು ಅಲ್ವಾ? ನಿಮ್ಮನ್ನ ನೋಡಬೇಕು ಸಾಕು. ಹ್ಮ್.
ಹೇಳು ರಂಗ, ಮತ್ತೇನು ಸಮಾಚಾರ? ಎಲ್ಲರಿಗೂ ಸಪೋರ್ಟ್ ಮಾಡಿ ಬಂದ್ಯಾ? ಗೀತಾ ಅವ್ರ ಲೈವಿಗೆ ಅಟೆಂಡ್ ಆಗಿದ್ಯಾ? ಗೀತಾ ಸಂಗೀತ ರಂಗ ರಂಗ ಪಾಂಡುರಂಗ. ಹೋಗಲ್ಲ ನೋಡು, ಇನ್ನು ಹೋಗ್ಬೇಕು ಹೋಗ್ಬೇಕು ನೋಡು ನೀವು. ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಏನೋ ಅಲ್ಲಿ. ಅಲ್ಲ ಅಲ್ಲ, ಕಾಲ್ ಬಂದಿತ್ತು, ನನ್ನ ಫ್ರೆಂಡ್ ಕಾಲ್ ಮಾಡಿತ್ತು. ಹ್ಮ್. ರಂಗ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ, ಸೂಪರ್ ಸಪೋರ್ಟ್. ಪಟ ಪಟ ಕಮೆಂಟ್ ಹಾಕಿ. ಮಿಸ್ಟರ್ ಭೀಮಾ ಅವ್ರು ಬಂದರು, ಹಾಯ್ ಸಿಸ್ಟರ್ ಅಂತ. Hi bro, welcome to our live. Thank you so much. Live join ಆಗುತ್ತೆ. ಲೈಕ್ ಕೊಟ್ಟಿದ್ದು, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರೋ. ಲೀವ್ ಕೊಡ್ತೇನೆ. ಫಸ್ಟ್ ಆಫ್ ಆಲ್ ಕಾಫಿ ಆಯ್ತಾ? ಕಾಫಿ ಆಯ್ತು ಬ್ರೋ, ನಿಮ್ದಾಯ್ತಾ? ನೋಡಿ, ರಂಗ ನಮ್ಮ ಮಿಸ್ಟರ್ ಭೀಮಾ ಅವರಿಗೆ ಸಪೋರ್ಟ್ ಮಾಡಿ. ಅವರಿಗೂ ಕೂಡ ಅವ್ರ ಮನೆಗೂ ಹೋಗಿ ಸಬ್ಸ್ಕ್ರೈಬರ್ ಆಗಿ. ರಂಗ ನೋಡು, ಅಲ್ಲಿ ಮಿಸ್ಟರ್ ಭೀಮಾ ಅವರಿದ್ದಾರೆ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗು, ಓಕೆನಾ? Thank you like ಕೊಟ್ಟಿದ್ದಕ್ಕೆ. ಜಸ್ಟ್ ಆಯ್ತು ಸಿಸ್ಟರ್ ಅಂತಿದ್ದಾರೆ ಮಿಸ್ಟರ್ ಭೀಮಾ. ಹೌದಾ? Okay okay. ಮತ್ತೆ ಏನು ಸಮಾಚಾರ ಬ್ರೋ? ರಂಗ ಅವರಿದ್ದಾರೆ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ರಿಟರ್ನ್ ಸಪೋರ್ಟ್ ಮಾಡ್ತಾರೆ, ಓಕೆನಾ?
ನಂದು ಯಾವುದಾದ್ರೂ ಮೇಲಿರೋ ಶಾರ್ಟ್ಗೆ ಕಮೆಂಟ್ ಹಾಕು. ಹೈಡಲ್ಲಿ ಇರೋರು ಕಮೆಂಟ್ ಹಾಕಿ. ಹೈಡಲ್ಲಿ ಇರೋರು ಕಮೆಂಟ್ ಹಾಕಿ. ಹೈಡಲ್ಲಿ ಯಾರಿದ್ದೀರಾ ಕಮೆಂಟ್ ಹಾಕಿ ಪ್ಲೀಸ್, ಸಪೋರ್ಟ್ ಮಾಡಿ.